ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಮನೆಯ ಶ್ರಾವಣ ಪೂಜೆಯ ತಯಾರಿಯ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ನಾನು ಮೊದಲೇ ಗೋಧಿ ಹಿಟ್ಟಿನ ಉಂಡೆಯನ್ನೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಯಾಕೆಂದರೆ ಹಿಂದಿನ ದಿನವೇ ಉಂಡೆಯನ್ನೆಲ್ಲ ಮಾಡಿಟ್ಕೋತೀವಿ. ಮಾರನೇ ದಿನ ಪೂಜೆಯ ದಿನ ಅಡುಗೆ ಕೆಲಸ ಮತ್ತು ನೈವೇದ್ಯಕ್ಕೆ ಸ್ವಲ್ಪನೇ ಉಂಡೆಯನ್ನು ಮಾಡ್ತೀವಿ. ಅದಕ್ಕೋಸ್ಕರ ಹಿಂದಿನ ದಿನವೇ ಎಲ್ಲ ತಯಾರಿ ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡು ನಾವು ಹಿಂದಿನ ದಿನವೇ ಮಾಡ್ತೀವಿ. ನೋಡಿ, ಗೋಧಿ ಹಿಟ್ಟಿನ ಉಂಡೆಯನ್ನು ಮಾಡಿ ಹಾಕ್ತಾ ಇದೆ. ಇದಕ್ಕೆ ಗೋಧಿ ಹಿಟ್ಟಿನ ಉಂಡೆನೇ ನೈವೇದ್ಯಕ್ಕೆ ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಗೋಧಿ ಹಿಟ್ಟಿನ ಉಂಡೆಯನ್ನೇ ಮಾಡ್ತೀವಿ. ಇದು ಶ್ರಾವಣ ಮಾಸದ ಶುದ್ಧ ತದಿಗೆ, ಅಂದರೆ ಶ್ರಾವಣ ಶುರುವಾಗಿ ಮೂರನೇ ದಿನಕ್ಕೆ ಬರುವಂತಹ ಪೂಜೆ, ಸುಕೃತ ಲಕ್ಷ್ಮೀ ಪೂಜೆ, ಸೌಭಾಗ್ಯ ಲಕ್ಷ್ಮೀ ಪೂಜೆ ಅಂತಾನೂ ಕೂಡ ಹೇಳ್ತಾರೆ. ಈ ಪೂಜೆಯಲ್ಲಿ ಲಕ್ಷ್ಮೀ ಸಹಿತ ನಾರಾಯಣನ ಪೂಜೆಯೂ ಇರುತ್ತೆ. ಲಕ್ಷ್ಮೀ ನಾರಾಯಣ ಇಬ್ಬರ ಪೂಜೆಯನ್ನು ಕೂಡ ಈ ಈ ವ್ರತದಲ್ಲಿ ಕೈಗೊಳ್ಳಲಾಗುತ್ತೆ. ನೋಡಿ, ನಾವು ಈ ಥರ ಉಂಡೆಯನ್ನು ಮಾಡಿ, ಅಂದರೆ ಗೋಧಿ ಹಿಟ್ಟನ್ನು ಜಾಸ್ತಿಯಾಗಿ ತುಪ್ಪದಲ್ಲಿ ಹುರ್ಕೊಂಡು ಈ ಥರ ಉಂಡೆಯನ್ನು ಮಾಡ್ತೀವಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಗೋಧಿ ಹಿಟ್ಟನ್ನು ಯಾವಾಗಲೂ ಸ್ವಲ್ಪ ಕೆಂಪಿಗೆ ಹುರ್ಕೋಬೇಕು. ನಂತರ ಸಕ್ಕರೆ ಪಾಕವನ್ನು ಹಾಕಿದಾಗ ಅದು ಕಲರು ಸ್ವಲ್ಪ ಲೈಟಾಗಿ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಆಗಿದೆ ಅಂತ ನೀವು ನೋಡಬಹುದು. ನಾನಿವಾಗ ಸಕ್ಕರೆ ಮತ್ತು ಗೋಧಿ ಹಿಟ್ಟು ಎರಡನ್ನೂ ಒಂದೇ ಅಳತೆಯಲ್ಲಿ ತಗೋತೀನಿ. ನಾವು ಎಷ್ಟು ಅಳತೆಯಲ್ಲಿ ಗೋಧಿ ಹಿಟ್ಟನ್ನು ಹಾಕಿ ತುಪ್ಪದಲ್ಲಿ ಹುರ್ಕೊಂಡಿರ್ತೀವೋ ಅದೇ ಅಳತೆಯಲ್ಲಿ ಸಕ್ಕರೆಯನ್ನು ತಗೊಂಡ್ರೆ ಸಿಹಿ ಸರಿಯಾಗಿ ಆಗುತ್ತೆ. ತುಂಬ ಸಿಹಿ ಬೇಕು ಅನ್ನೋರು ಮತ್ತು ಒಂದು ಸ್ವಲ್ಪ ಸಕ್ಕರೆಯನ್ನು ಜಾಸ್ತಿ ಆ್ಯಡ್ ಮಾಡ್ಕೋಬಹುದು ಬೇಕಿದ್ರೆ. ಇದಕ್ಕೆ ತುಪ್ಪನೂ ಕೂಡ ಜಾಸ್ತಿ ಬೇಕಾಗತ್ತೆ. ತುಪ್ಪನೂ ಜಾಸ್ತಿ ಹಾಕಿದರೆ ಕೂಡ ರುಚಿ ಜಾಸ್ತಿ. ಯಾವ ಅಳತೆಯಲ್ಲಿ ಪಾಕ ತಗೋಬೇಕು ಅಂತಲೂ ಕೂಡ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನಮ್ಮಮ್ಮ ಚೆನ್ನಾಗಿ ಪಾಕವನ್ನು ಹಾಕ್ತಾರೆ, ಅಂದರೆ ಕರೆಕ್ಟಾಗಿ ಒಂದೇ ಅಳತೆ ಬರುತ್ತೆ ಅವರದ್ದು ಪಾಕ. ಯಾವಾಗ್ಲೂ ಯಾವಾಗ್ಲೂ ಫೇಲ್ ಆಗೋ ಚಾನ್ಸೇ ಇರಲ್ಲ. ನಿಮಗೆ ಯಾವ ಹದದಲ್ಲಿ ಪಾಕ ಹಾಕೋದು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸಕ್ಕರೆ ಪಾಕವನ್ನು ನಾವು ಜಾಸ್ತಿ ತುಪ್ಪವನ್ನು ಹಾಕಿದಾಗ ಒಂದೆಳೆ ಪಾಕವನ್ನು ಮಾಡ್ಕೋಬೇಕು. ಅದೇ ಏನಾದರೂ ತುಪ್ಪ ಸ್ವಲ್ಪ ಕಡಿಮೆ ಹಾಕಿರ್ತಾರೆ ಕೆಲವೊಬ್ಬರು, ಆವಾಗ ಸ್ವಲ್ಪ ಎಳೆಯದಾದಂಥ ಪಾಕವನ್ನು ಹಾಕ್ಕೋಬೇಕು. ಇಲ್ಲಾಂದರೆ ಉಂಡೆ ತುಂಬಾ ಗಟ್ಟಿಯಾಗಿಬಿಡುತ್ತೆ, ಟೇಸ್ಟು ಚೆನ್ನಾಗಿ ಆಗಲ್ಲ. ನೋಡಿ, ಇವಾಗಿನ್ನ ಪಾಕ ಬಂದಿಲ್ಲ, ಅಂದರೆ ಸ್ವಲ್ಪ ಎಳೆಯ ಪಾಕ ಇದೆ. ಇವಾಗ ನಾವು ತುಪ್ಪವನ್ನು ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ತುಂಬ ಎಳೆಯ ಪಾಕಕ್ಕಿಂತ ಒಂದೆಳೆ ಪಾಕ ಬಂದರೆ ಕರೆಕ್ಟಾಗಿ ಆಗುತ್ತೆ ಅಂತ ಅಳತೆಯಲ್ಲಿ ಹಾಕ್ತಾ ಇದ್ದೀವಿ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ, ಇವಾಗ ನೋಡಿ ಕರೆಕ್ಟಾಗಿ ಪಾಕ ಬಂದಿದೆ, ಒಂದೆಳೆ ಪಾಕ ಬರ್ತಾ ಇದೆ. ಅಂದರೆ ಇವಾಗ ನಾವು ನೋಡಿ ಒಂದು ಪ್ಲೇಟಲ್ಲಿ ಹಾಕಿದಾಗ ಆ ಪಾಕ ಸ್ಪ್ರೆಡ್ ಆಗಬಾರ್ದು, ಒಂದೇ ಕಡೆ ನಿಂತ್ಕೊಳ್ತು ಅಂತ ಆದರೆ ಆವಾಗ ರೆಡಿ ಆಯಿತು ಅಂತ ಅರ್ಥ. ಮತ್ತು ನಾವು ಗೋಧಿ ಹಿಟ್ಟನ್ನು ಮೊದಲೇ ಹುರಿದಿಟ್ಕೊಳ್ಬೇಕು. ಗೋಧಿ ಹಿಟ್ಟು ಮತ್ತು ಸಕ್ಕರೆ ಪಾಕ ಎರಡನ್ನೂ ಬಿಸಿ ಇರಬಾರ್ದು. ಎರಡೂ ಕೂಡ ಬಿಸಿ ಇದ್ಬಿಟ್ರೆ ಹಿಟ್ಟು ಬೆ ಒಂದು ಒಂಥರ ಬೆಂದ ಹಾಗೆ ಆಗಿಬಿಡುತ್ತೆ. ಅಂದರೆ ನಾವೆಲ್ಲ ಕೇಸರಿ ಬಾತು ಅಂದರೆ ಶಿರಾ ಅಂತ ಹೇಳ್ತೀವಲ್ವ, ಅದನ್ನು ಮಾಡಿದ ಥರ ಹಿಟ್ಟು ಬೆಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಮೊದಲೇ ಹುರಿದಿಟ್ಟಂತಹ ಗೋಧಿ ಹಿಟ್ಟು ಪೂರ್ತಿಯಾಗಿ ತಣ್ಣಗಾಗಬೇಕು. ನಂತರ ನಾವು ಸಕ್ಕರೆ ಪಾಕವನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ಸಕ್ಕರೆ ಪಾಕವನ್ನು ಹಿಟ್ಟು ಕೋ ಚೆನ್ನಾಗಿ ಹೀರ್ಕೊಳ್ಬೇಕು. ಅದಕ್ಕೋಸ್ಕರ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಡಬೇಕು ಅದು. ಆನಂತರ ಹಿಟ್ಟು ಚೆನ್ನಾಗಿ ಗಟ್ಟಿಯಾಗತ್ತೆ. ಆವಾಗ ನಾವು ಉಂಡೆಯನ್ನು ಈಸಿಯಾಗಿ ಮಾಡ್ಬೋದು. ನಾನು ಇದಕ್ಕೆ ಫ್ಲೇವರಿಗೆ ಏಲಕ್ಕಿ ಜೊತೆಗೆ ಒಂದು ನಾಲ್ಕು ಲವಂಗವನ್ನು ಕೂಡ ನಾನು ಪೌಡರ್ ಮಾಡಿ ಹಾಕ್ತೀನಿ. ಲವಂಗವನ್ನು ನಾವು ಏಲಕ್ಕಿ ಜೊತೆಗೆ ಹಾಕಿದಾಗ ಈ ತರಹ ಉಂಡೆಗಳಿಗೆಲ್ಲ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಲವಂಗ ಫ್ಲೇವರ್ ಇಷ್ಟ ಆಗಲ್ಲ ಅಂತಾದರೆ ಅವರು ಏಲಕ್ಕಿಯನ್ನಷ್ಟೇ ಹಾಕ್ಕೋಬೋದು. ಆದರೆ ನಮ್ಮನೆಯಲ್ಲೆಲ್ಲ ತುಂಬ ಇಷ್ಟಪಡ್ತಾರೆ ಲವಂಗದ ಫ್ಲೇವರ್ ಕೂಡ ಇದ್ದರೆ. ಅದಕ್ಕೋಸ್ಕರ ಒಂದು ನಾಲ್ಕು ಲವಂಗವನ್ನು ನಾನು ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಈ ಪೌಡರನ್ನು ಕೂಡ ನಾನು ಈ ಮೊದಲೇ ಮಾಡ್ಕೊಂಡಂತಹ ಮಿಶ್ರಣಕ್ಕೆ ಸೇರಿಸ್ಕೊಂಡು ಸ್ವಲ್ಪ ತಣ್ಣಗಾದ ನಂತರ ಉಂಡೆಯನ್ನು ಮಾಡ್ತೀವಿ. ನಾನು ಇದಕ್ಕೆ ಬೇರೆ ಯಾವುದೇ ರೀತಿಯಾದಂಥ ದ್ರಾಕ್ಷಿ ಗೋಡಂಬಿ ಏನನ್ನೂ ಆ್ಯಡ್ ಮಾಡಿಲ್ಲ, ನಾನು ಹಾಗೆಯೇ ಮಾಡ್ತಾಯಿದ್ದೀನಿ. ಆನಂತರ ನಾವು ನಾವು ಪೂಜೆ ದಿವಸನೂ ಸ್ವಲ್ಪ ಉಂಡೆಯನ್ನು ಮಾಡ್ತೀವಿ. ಆವತ್ತು ನಾನು ಸ್ವಲ್ಪ ಕೇಸರಿಯನ್ನು ಆ್ಯಡ್ ಮಾಡ್ತೀನಿ, ಎರಡು ಫ್ಲೇವರು ಇರಲಿ ಅಂದ್ಕೊಂಡು. ಆವತ್ತು ನೈವೇದ್ಯಕ್ಕಷ್ಟೇ ಮಾಡೋದಕ್ಕೆ ಸ್ವಲ್ಪ ಕೇಸರಿಯನ್ನು ಆ್ಯಡ್ ಮಾಡಿ ಉಂಡೆಯನ್ನು ಮಾಡ್ತೀವಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಉಂಡೆ ಅಂತ ನೋಡ್ಬೋದು. ನಾನಿಲ್ಲಿ ಮಾರನೇ ದಿನ ಬೆಳಗ್ಗೆ ಮಾವಿನ ತೋರಣ ಎಲ್ಲ ಮಾಡ್ತಾಯಿದ್ದೀನಿ. ಮಾವಿನ ತೋರಣ ನಾವು ಪೂಜೆ ದಿನ ಬೆಳಗ್ಗೆ ಮಾಡಬೇಕಲ್ವ, ಅದಕ್ಕೆ ಮಾವಿನ ತೋರಣ ಮಾಡ್ತಾಯಿದ್ದೀನಿ. ನನ್ನ ಮಗಳು ರಂಗೋಲಿಯನ್ನು ಹಾಕ್ತಾಳೆ ಯಾವಾಗಲೂ. ಪೂಜೆ ದಿನವೂ ಅಷ್ಟೇ ಅವಳೇನೆ ಹಾಕೋದು. ಬೇರೆ ಅಡುಗೆ ತಯಾರಿಯೆಲ್ಲ ಆಲ್ಮೋಸ್ಟ್ ಆಗಿತ್ತು, ಅದಕ್ಕೋಸ್ಕರ ನಾನು ಈ ಕೆಲಸವನ್ನೆಲ್ಲ ಮಾಡಿ ಮುಗಿಸ್ಕೋತಾ ಇದ್ದೀನಿ. ನೋಡಿ ರಂಗೋಲಿಯನ್ನು ಕೂಡ ನೋಡ್ಬೋದು, ಅವಳು ಹಾಕ್ತಾ ಇದ್ದಾಳೆ ನನ್ನ ಮಗಳು ರಂಗೋಲಿಯನ್ನು. ಆಮೇಲೆ ಎಲ್ಲ ಮೆಟ್ಟಿ ರಂಗೋಲಿ ಹೋಗಿಬಿಡತ್ತೆ. ಫಸ್ಟು ಪೂಜೆ ಸ್ಟಾರ್ಟ್ ಆಗೋ ಹೊತ್ತಿಗೆ ಒಂದೇ ರಂಗೋಲಿ ಇರುತ್ತೆ, ಆಮೇಲೆಲ್ಲ ಗೆಸ್ಟ್ ಎಲ್ಲ ಬಂದಾಗೆಲ್ಲ ರಂಗೋಲಿ ಹಾಳಾಗಿಬಿಡತ್ತೆ. ನೋಡಿ ಸಿಂಪಲ್ಲಾಗಿ ಒಂದು ಫ್ರೀ ಹ್ಯಾಂಡ್ ರಂಗೋಲಿಯನ್ನು ಹಾಕಿದ್ಲು. ಆನಂತರ ನಮ್ಮ ಕಡೆ ಎಲ್ಲ ನಾವೇ ನಾವೆಲ್ಲ ಪುರೋಹಿತರನ್ನು ಕರಿತೀವಿ. ಅವರು ಬಂದು ಪೂಜೆಯ ತಯಾರಿಯನ್ನೆಲ್ಲ ಮಾಡ್ತಾರೆ. ಅಂದರೆ ಈ ಥರ ಮಂಡಲವನ್ನು ಹಾಕೋದು ಅಂತ ಹೇಳ್ತಾರೆ. ಅದು ಕೂಡ ರಂಗೋಲಿ ಪೌಡರಿಂದ ಹಾಕ್ತಾರೆ. ಮಂಡಲವನ್ನು ಹಾಕಿ ಒಂದು ಕಡೆ ಒಂದು ಕಡೆ ಗಣಪತಿ ಮಂಡಲವನ್ನು ಹಾಕ್ತಾರೆ, ಗಣಪತಿಯನ್ನು ಆವಾಹನೆ ಮಾಡೋದು. ಮತ್ತೊಂದು ಕಡೆ ಲಕ್ಷ್ಮಿಯನ್ನು ಆವಾಹನೆ ಮಾಡೋದು. ಈ ಥರ ಎರಡು ಮಂಡಲವನ್ನು ಹಾಕಿ ಈ ಥರ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡೋದು. ಮತ್ತು ಪೂಜೆ ಆದ ನಂತರ ನಾವು ಈ ಕಲಶವನ್ನು ವಿಸರ್ಜನೆ ಮಾಡಿಬಿಡ್ತೀವಿ. ವಿಸರ್ಜನೆ ಮಾಡಿ ಆ ಕಲಶಕ್ಕಿಟ್ಟಿರುವಂಥ ವಸ್ತುಗಳನ್ನೆಲ್ಲ ನಾವು ಯಾರು ಪೂಜೆ ಮಾಡಿಸಿರ್ತಾರೆ ಅವರಿಗೆ ದಾನ ಕೊಡೋದು.
ಶುಕ್ಲಪಕ್ಷಕ್ಕೆ ತೃತೀಯಾಯಾಂ ಶುಭತಿಥೌ ಸೌಮ್ಯವಾಸರೆ. ಹಿಂಗೆ ಎದ್ದು ನಿಂತ್ಕೊಂಡು ಈ ತಟ್ಟೆ ಹಿಡ್ಕೊಂಡು.
ತಸ್ಮಾನ್ ಸ್ವಾವೇಶೋ ಅನಮೀವೋ ಭವಾನಃ ಯತ್ವೇಮಹೇ ಪ್ರಜತನ್ನೋ ಜುಡಸ್ಪೃಶನ್ನ ಏತ್ಯುಪದೇಶಂ ಚತುಷ್ಪದೇ ವಾಸ್ತೋಷ್ಪತಯೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ ಗುರುದೇವತಾ ಶ್ರೀಮನ್ಮಹಾಗಣಪತಯೇ ನಮಃ. ಓಂ ನಮೋ ನಮಃ. ಅಷ್ಟೋತ್ತರಶತನಾಮ ಪೂಜಾಂ ಸಮರ್ಪಯಾಮಿ. ಶತನಾಮೋಹ ಮೃತ್ಯುರ್ನಶ್ಯತ್ವಾಯುರ್ವರ್ಧತಾಂ ಭವಃ ಮೃತ್ಯುರ್ನಶ್ಯತ್ವಾಯುರ್ವರ್ಧತಾಂ ಸುವಃ ಮೃತ್ಯುರ್ನಶ್ಯತ್ವಾಯುರ್ವರ್ಧತಾಂ ಭೂರ್ಭುವಃ ಸುವಃ ಸಕಲಕಂಟಕಭವ ಮೃತ್ಯುರ್ನಶ್ಯತ್ವಾಯುರ್ವರ್ಧತಾಂ ಶ್ರೀರ್ಮೇ ಭಜತು ಅಲಕ್ಷ್ಮೀರ್ಮೇ ನಶ್ಯತು ಆಯುರಸಿ ವಿಶ್ವಾಯುರಸಿ ಸರ್ವಾಯುರಸಿ ಸರ್ವಮಾಯುರಸಿ ಸರ್ವಂ ನ ಆಯುರ್ಭೂಯಾತ್ ಸರ್ವಮಾಯುರ್ಯೇಷಂ ಋಣರೋ ಒಂದೇ ಅದು ಹದಿನಾಲ್ಕು ಗಂಟೆ ಹಾಕಿರಲಿ ಗಂಟೆ ಹಾಕಿರಲಿ ಗಿಡ
ಒಂದೇ ಒಂದೇ.
ಒಂದೇಳೆ ಅಂದ್ರೆ ಬ್ಯಾಟ್ ಬರುತ್ತೆ.
ಅಷ್ಟು ಮಾಡ್ಬೋದು ಒಂದು ಎರಡು ನಿಮಿಷ ಕಡೆಗೆ ಇದಾಗ್ತಿಲ್ಲ.
ಕಡೆಗೆ ಅದನ್ನ
ಆಯುರ್ವೇದಿಕ್ಕು ತಗೊಂಡೆ. ಆಯುರ್ವೇದಿಕ್ ಅವರೊಂದು ಡಾಕ್ಟರ್ ಇದ್ರಲ್ಲ ಸರ್, ಹೆಬ್ಬಾರ್ ಮನೆ ಹರೀಶ್ ಅಂತಲ್ಲ, ಇವ ಅಂತಲ್ಲ ರಾಮಚಂದ್ರ,
ದೊಡ್ಡದಾಗಿತ್ತು.
ಇದರಲ್ಲಿ ಇನ್ನೂ ಎಂತ ಒಂದು ಪಟ್ಟಿದ್ದಪ್ಪ, ಇನ್ನೂ ಎಂತ ಒಂದು ಪಟ್ಟಿದ್ದು ಅಲ್ಲಿ.
ಅವ್ರ ಮನೆ ಹತ್ರ ಅಕ್ಕಪಕ್ಕದಲ್ಲಿ ಅಲ್ಲಿ ಹತ್ರ ತಗೊಂಡೆ ಆಯುರ್ವೇದಿಕ್.
ಹ್ಮ್ ಇದು ತಗೋ ಚೂರು.
ಏನು ಊಟ ಎಲ್ಲ ಕಡಿಮೆ ಆಯಿತು, ಬಟ್ ಕಾಲು ಬಡ್ಜಿ ಮಡಿಸ್ದೆ, ಬಟ್ ಮೈಯೆಲ್ಲ ಒಂಥರ ಇದಾಗ್ತದೆ, ಶೇಕ್ ಆಗುತ್ತೆ.
ನಾ ತಗೋಬರ್ತೀನಿ ನಿಮ್ಗೆ.
ಅದು ಮತ್ತೆ ಕಾಟನ್ ಇಂದು ನೀರು ತಾದ್ಮೇಲೆ ಮತ್ತೆ ಗಟ್ಟಿ ಆಗ್ತದೆ.
ಆಮೇಲೆ ನಾನು ಊಟಕ್ಕೆ ಏನೇನು ಮಾಡಿದ್ದೆ ಅಂತ ಹೇಳ್ತೀನಿ ಬನ್ನಿ. ಫಸ್ಟು ಕಡಲೆ ಉಸುಳಿಯನ್ನು ಮಾಡಿದ್ದೆ. ಕಡಲೆ ಉಸುಳಿಯನ್ನು ಈ ಪೂಜೆಗೆ ನಾನು ನೈವೇದ್ಯಕ್ಕೆ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಹಾಗೆಯೇ ನಾನು ಹಲಸಿನ ಬೀಜದ ಪಾಯಸವನ್ನು ಮಾಡಿದ್ದೆ. ಇದು ಕೂಡ ಇನ್ನೊಂದು ಪಾಯಸ. ಇದು ಬಾಳೆಹಣ್ಣು ಮತ್ತು ಸೇಬುವನ್ನು ಹಾಕಿ ಮಾಡಿರುವಂಥ ಪಾಯಸ. ಇದು ಮಾಡಿರುವಂಥ ಉಂಡೆ. ಹಾಗೆಯೇ ಇಲ್ಲಿ ಅವಟೆಕಾಯಿ ಸಾಸಿವೆಯನ್ನು ಮಾಡಿದ್ದೆ, ಸ್ವಲ್ಪ ಖಾರ ಖಾರವಾಗಿ ಆಗಿರುವಂಥ ಸಾಸಿವೆ ಇದು. ಹಾಗೆಯೇ ಇದು ಮೊಳಕೆ ಕಾಳಿನ ಕೋಸಂಬರಿ ಸಲಾಡ್ ಅಂತ ಹೇಳ್ಬೋದು. ಹಾಗೆ ಮಿರ್ಚಿಯನ್ನು ಕೂಡ ಮಾಡಿದ್ವಿ. ಸಾಂಬಾರು ಎಲ್ಲ ತರಕಾರಿಗಳನ್ನು ಸೇರಿಸಿ ಸಾಂಬಾರು ಮಾಡಿರೋದು. ಇದು ಮಾಡಹಾಗಲ ಅಂತ ಹೇಳ್ತಾರಲ್ಲ, ಅದರ ಪಲ್ಯ, ಮಾಡಹಾಗಲಕಾಯಿ ಪಲ್ಯವನ್ನು. ಮತ್ತು ಸ್ವಲ್ಪ ಕಡಲೆ ಪಲ್ಯವನ್ನು ಕೂಡ ಮಾಡಿದ್ದೀನಿ. ಎರಡು ಪಲ್ಯವನ್ನು ಮಾಡಿದ್ದೆ. ಊಟ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ನಿಮಗೂ ಕೂಡ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.